ಒಂದೇ ವೇದಿಕೆಯಲ್ಲಿ ಕರ್ನಾಟಕದ ಅತಿರಥ ಮಹಾರಥ ದಿಗ್ಗಜರು ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್, ರವಿಚಂದ್ರನ್, ವಿಷ್ಣುವರ್ಧನ್, ಅಂಬರೀಷ್, ಶಶಿಕುಮಾರ್, B K Hariprasad, D boss Darshan, Siddaramaiah, Dharam Singh, Shankar Murthy, ಸೇರಿದಂತೆ ಅನೇಕ ಗಣ್ಯರನ್ನು ಒಂದೇ ವೇದಿಕೆಯಲ್ಲಿ ನೋಡಬೇಕು ಎಂದರೆ ಒಂದು ರೀತಿಯ ಕುತೂಹಲವೇ ಸರಿ. ತುಂಬ ಅಪರೂಪದ ಈ ದೃಶ್ಯವನ್ನು ನಿಮಗೋಸ್ಕರ Samruddhi News ಕನ್ನಡ ವಾಹಿನಿ ಹೊತ್ತು ತಂದಿದೆ. ಅದನ್ನು ವಿಶೇಷವಾಗಿ ಕನ್ನಡ ಜನತೆಗೆ ಅರ್ಪಿಸುತ್ತಾ ಅತಿರಥ ಮಹಾರಥರನ್ನು ತಾವು ಕಣ್ತುಂಬಿಕೊಳ್ಳಬೇಕೆನ್ನುವುದು ಸಮೃದ್ಧಿ ನ್ಯೂಸ್ನ ಆಶಯ. ತುಂಬ ಅಪರೂಪದ ದೃಶ್ಯಗಳಲ್ಲಿ ಈ ದೃಶ್ಯ ಒಂದಾಗಿದ್ದು, ತಾವೆಲ್ಲರೂ ನಮ್ಮ ಸಮೃದ್ಧಿ ನ್ಯೂಸ್ನ ಈ ಪ್ರಯತ್ನಕ್ಕೆ ಒಂದು ಲೈಕ್, ಶೇರ್ ಸೇರಿದಂತೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಪ್ಲೀಸ್, ದಯವಿಟ್ಟು ನಮ್ಮ ಸಾಲ್ ಚಾನೆಲನ್ನು ಸಪೋರ್ಟ್ ಮಾಡಿ, ಒಂದು ಬೆಳೆಯಲು ಅವಕಾಶ ಮಾಡಿಕೊಡಿ. ತುಂಬ ಅಪರೂಪದ ದೃಶ್ಯವನ್ನು ಮತ್ತೊಮ್ಮೆ ಕಣ್ತುಂಬಿಕೊಳ್ಳಿ. ಇದೇ ರೀತಿಯ ದೃಶ್ಯಗಳನ್ನು ನಿಮ್ಮ ಮುಂದೆ ನಮ್ಮ ಚಾನೆಲ್ ಆವಾಗಾವಾಗ ಹೊತ್ತು ತರುತ್ತದೆ. ನಿರೀಕ್ಷಿಸಿ.